ಈ ರೀತಿಯ ವರದಿಂದ ಸತ್ಯವತಿಗೆ ಜಮದಗ್ನಿಯು ಹಾಗೂ ಅವಳ ತಾಯಿಗೆ ವಿಶ್ವಾಮಿತ್ರನು ಜನಿಸಿ ಇಬ್ಬರೂ ಮುಂದೆ ಮಹಾನ್ ಋಷಿಗಳಾಗಿ ಕೀರ್ತಿಗಳಿಸುತ್ತಾರೆ. ರಿಚಕನು ಕಾಡಿಗೆ ಹೋದ ಮೇಲೆ ಸತ್ಯವತಿಯು ಹಲವು ವರ್ಷಗಳ ಕಾಲ ಒಂಟಿಯಾಗಿ ಜೀವನ ಸಾಗಿಸುತ್ತಾಳೆ. ಅವಳಿಗೆ ವಯಸ್ಸು ಹೆಚ್ಚಾಗುತ್ತಿದ್ದಂತೆ ರಿಚಕನ ಅನುಪಸ್ಥಿತಿ ತೀವ್ರವಾಗಿ ಕಾಡಲು ಶುರುವಾಗುತ್ತದೆ. ಆದರೆ ಅಷ್ಟು ಹೊತ್ತಿಗೆ ರಿಚಕನು ತನ್ನ ದೇಹವನ್ನು ತ್ಯಜಿಸಿರುತ್ತಾನೆ ಹಾಗೂ ಇದನ್ನು ಅರಿಯದ ಸತ್ಯವತಿ ದಿನಂಪ್ರತಿ ರಿಚಕನಿಲ್ಲದೆ ಪರಿತಪಿಸುತ್ತಾ ಬಾಳನ್ನು ಸಾಗಿಸುತ್ತಿರುತ್ತಾಳೆ. ಹೀಗೆ ಕಾಲ ಸರಿದು ಒಂದು ದಿನ ಶಿವ ಮತ್ತು ಪಾರ್ವತಿ ತಮ್ಮ ವಿಮಾನದಲ್ಲಿ ಹೋಗುತ್ತಿರುವಾಗ ಸತ್ಯವತಿಯನ್ನು ನೋಡುತ್ತಾರೆ. ಗಂಡನಿಲ್ಲದೆ ಪರಿತಪಿಸುತ್ತಿರುವ ಅವಳು ಕೊನೆಗಾಲದಲ್ಲಾದರೂ ಶಾಂತಿಯಿಂದ ಬದುಕಲೆಂದು ಶಿವನು ಅವಳನ್ನು ಒಂದು ಪಕ್ಷಿಯಾಗಿ ಮಾರ್ಪಾಡು ಮಾಡುತ್ತಾನೆ. ಆದರೆ ಸತ್ಯವತಿ ರಿಚಕನ ಮೇಲಿನ ತುಡಿತ ಎಷ್ಟು ತೀವ್ರವಾಗಿತ್ತೆಂದರೆ ಅವಳು ಪಕ್ಷಿಯ ದೇಹದಲ್ಲಿದ್ದರೂ ಕೂಡ ರಿಚಕನ ಹೆಸರನ್ನು ಕಿರುಚುತ್ತಾ ದಿನವಿಡೀ ಹಾರಾಟ ನಡೆಸುತ್ತಲೇ ಅಲೆಯುತ್ತಿರುತ್ತಾಳೆ. ಋಷಿಪತ್ನಿಯಾದ ಸತ್ಯವತಿಯು ಪಕ್ಷಿಯ ದೇಹದಲ್ಲಿರುವುದನ್ನು ಗಮನಿಸಿದ್ದ ರಾಕ್ಷಸಗುರು ಶುಕ್ರಾಚಾರ್ಯರು ಹೇಗಾದರೂ ಮಾಡಿ ಅವಳ ಶಕ್ತಿಯನ್ನು ಬಳಸಿಕೊಂಡು ಮಾನವರ ವಿರುದ್ಧ ಹೋರಾಡಲು ಒಂದು ಸಂಚನ್ನು ರೂಪಿಸುತ್ತಾರೆ. ಅದಕ್ಕಾಗಿ ಅವರು ತಮ್ಮ ರಾಕ್ಷಸ ಶಿಷ್ಯರನ್ನು ಕರೆಸಿ ರಾಕ್ಷಸ ಲೋಕದಿಂದ ಒಂದು ಕಪ್ಪು ಹಾಗೂ ಒಂದು ಬಿಳಿಯ ಮೊಟ್ಟೆಯನ್ನು ತರಿಸಿ ಸತ್ಯವತಿ ಪಕ್ಷಿಯು ಇರುವ ಗೂಡಿನಲ್ಲಿ ಇಡುತ್ತಾರೆ. ಸತ್ಯವತಿಯು ಆ ಮೊಟ್ಟೆಗಳ ಮೇಲೆ ಕೂತಾಗ ಅವಳ ಆಧ್ಯಾತ್ಮಿಕ ಶಕ್ತಿಯು ಆ ಮೊಟ್ಟೆಗಳಿಗೆ ವರ್ಗಾವಣೆಗೊಂಡು ಬಿಳಿ ಮೊಟ್ಟೆಯಿಂದ ಹಗಲಲ್ಲೂ ಹಾಗೂ ಕಪ್ಪು ಮೊಟ್ಟೆಯಿಂದ ರಾತ್ರಿಯಲ್ಲೂ ಮಾನವರಿಗೆ ಇಪ್ಪತ್ತು ಸಾವಿರ ವರ್ಷಗಳ ಕಾಲ ನಿರಂತರವಾಗಿ ಕಾಟ ಕೊಡುವ ಯೋಜನೆಯನ್ನು ಶುಕ್ರಾಚಾರ್ಯರು ರೂಪಿಸಿರುತ್ತಾರೆ. ಈ ಕುಟಿಲ ಯೋಜನೆ ಹೇಗೋ ಶಿವ ಪಾರ್ವತಿಗೆ ಗೊತ್ತಾಗುತ್ತದೆ ಹಾಗೂ ಇದೇನಾದರೂ ಸಫಲಗೊಂಡರೆ ಮುಂದೆ ಮಾನವ ಕುಲಕ್ಕೆ ದೊಡ್ಡ ಗಂಡಾಂತರ ಎದುರಾಗುತ್ತದೆಂದು ತಿಳಿದು ಆ ಹಕ್ಕಿ ಮತ್ತು ಎರಡು ರಾಕ್ಷಸ ಮೊಟ್ಟೆಗಳು ಎರಡನ್ನೂ ಕೂಡ ಮುಂದಿನ ಕಲಿಯುಗ ಮುಗಿಯುವವರೆಗೂ ಕಲ್ಲಾಗಲಿ ಎಂದು ಹರಸಿ ಹೋಗುತ್ತಾರೆ. ರಿಚಕ ಹಾಗೂ ಸತ್ಯವತಿಯ ಈ ಇತಿಹಾಸವನ್ನು ಹೇಳಿ ಮುಗಿಸುತ್ತಾ ಮಾರ್ಕಂಡೇಯ ಋಷಿಗಳು ಮಹರ್ಷಿ ಅಮರ ಅವರಿಗೆ ಈ ರೀತಿ ಹೇಳುತ್ತಾರೆ. ಸತ್ಯವತಿಯನ್ನು ಪಕ್ಷಿಯ ರೂಪದಿಂದ ಆದಷ್ಟು ಬೇಗ ಬಿಡುಗಡೆಗೊಳಿಸುವುದು ಹಾಗೂ ರಾಕ್ಷಸ ಮೊಟ್ಟೆಗಳನ್ನು ನಾಶಪಡಿಸುವುದು ನಮಗೆ ಅತ್ಯಂತ ಅವಶ್ಯಕವಾಗಿದೆ ಎಂದು ಹೇಳಿ ಈ ಕೂಡಲೇ ನಾವು ಕಾರ್ಯಪ್ರವೃತ್ತರಾಗಬೇಕೆಂದು ಆಗ್ರಹಿಸುತ್ತಾರೆ.
ಮೊದಲನೆಯದಾಗಿ ಸತ್ಯವತಿಯ ಆತ್ಮವನ್ನು ಪಕ್ಷಿಯ ರೂಪದಿಂದ ಬಿಡುಗಡೆಗೊಳಿಸಲು ವಸಿಷ್ಠ ಮಹರ್ಷಿಗಳನ್ನು ಕೇಳಿಕೊಳ್ಳುತ್ತಾರೆ ಹಾಗೂ ರಾಕ್ಷಸ ಮೊಟ್ಟೆಗಳನ್ನು ನಾಶಪಡಿಸಲು ನಾರದ ಮಹರ್ಷಿಗಳ ಸಲಹೆ ಕೇಳುತ್ತಾರೆ. ಹದಿನಾಲ್ಕು ಲೋಕಗಳನ್ನೂ ಬಲ್ಲ ನಾರದರು ಆಗ ಮಹರ್ಷಿ ಅಮರ ಅವರಿಗೆ ಆ ಮೊಟ್ಟೆಗಳನ್ನು ಚೀನಾ ದೇಶದಲ್ಲಿರುವ ಒಂದು ನಿರ್ದಿಷ್ಟವಾದ ಡ್ರ್ಯಾಗನ್ಗೆ ತಿನ್ನಿಸಲು ಸೂಚಿಸುತ್ತಾರೆ. ನಾರದರು ಹೇಳಿದ ಆ ನಿರ್ದಿಷ್ಟ ಡ್ರ್ಯಾಗನ್ ಯಾವುದೆಂದರೆ, ಸಾವಿರಾರು ವರ್ಷಗಳ ಹಿಂದೆ ಜನಮೇಜಯನು ಮಾಡಿದ್ದ ಸರ್ಪಯಾಗದಿಂದ ತಪ್ಪಿಸಿಕೊಂಡು ಓಡಿ ಹೋಗಿದ್ದ ತಕ್ಷಕ. ನಾರದರು ಹೇಳಿದ ಹಾಗೆ ಮಹರ್ಷಿ ಅಮರ ಕೂಡಲೇ ಚೀನಾ ದೇಶಕ್ಕೆ ತಲುಪಿ ತಕ್ಷಕನು ಮಲಗಿರುವ ಗುಹೆಯನ್ನು ಪತ್ತೆ ಹಚ್ಚುತ್ತಾರೆ ಹಾಗೂ ಅವನನ್ನು ಎಚ್ಚರಿಸಲು ಬೇಕಾಗಿರುವ ಏಳು ಬಗೆಯ ಹೂವುಗಳನ್ನು ಕೃಪಾಚಾರ್ಯರ ಆಶ್ರಮದಿಂದ ಸಂಗ್ರಹಿಸಿ ಗುಹೆಯನ್ನು ತಲುಪುತ್ತಾರೆ. ಹಾಗೆ ಆ ಡ್ರ್ಯಾಗನ್ ಹತ್ತಿರ ಹೋಗಿ ಅದರ ಮೇಲೆ ಆ ಹೂವುಗಳನ್ನು ತಲೆಯ ಮೇಲೆ ಹಾಕಿ ಕಾಯುತ್ತಾರೆ. ಅದು ಸ್ವಲ್ಪ ಹೊತ್ತಿನ ನಂತರ ನಿಧಾನವಾಗಿ ತನ್ನ ಕಣ್ಣುಗಳನ್ನು ತೆರೆದು ಅನುಮಾನಾಸ್ಪದವಾಗಿ ನೋಡುವಾಗ ಇದೇ ಸುಸಮಯವೆಂದು ಆ ರಾಕ್ಷಸ ಮೊಟ್ಟೆಗಳನ್ನು ಡ್ರ್ಯಾಗನ್ನ ಮುಂದೆ ಇಡುತ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಆ ಡ್ರ್ಯಾಗನ್ ಆ ಎರಡೂ ರಾಕ್ಷಸ ಮೊಟ್ಟೆಗಳನ್ನು ಎತ್ತಿಕೊಂಡು ಮತ್ತೆ ನೆಲದ ಮೇಲೆ ಇರಿಸುತ್ತೆ. ಇದನ್ನೇ ಕುತೂಹಲದಿಂದ ನೋಡುತ್ತಿದ್ದ ಅಮರ ಆ ಡ್ರ್ಯಾಗನ್ ಮೊಟ್ಟೆಯನ್ನು ತಿನ್ನದೆ ಹಾಗೇ ಇಟ್ಟಿದ್ದರಿಂದ ತಾವು ಪಟ್ಟ ಶ್ರಮವೆಲ್ಲ ನಿರರ್ಥಕವಾಯಿತೆಂದು ಬೇಸರಗೊಂಡು ಮೊಟ್ಟೆಗಳನ್ನು ಎತ್ತಿಕೊಳ್ಳುತ್ತಿರುವಾಗ ಅವರಿಗೆ ಕೂಡಲೇ ಡ್ರ್ಯಾಗನ್ಗಳ ವಿಶೇಷ ಶಕ್ತಿಯ ಬಗ್ಗೆ ಅರಿವಾಗುತ್ತೆ. ಅದೇನೆಂದರೆ, ಡ್ರ್ಯಾಗನ್ಗಳು ಮೊಟ್ಟೆಯನ್ನು ಒಡೆಯದೆ ಅದರ ಒಳಗಿರುವ ಸಾರವನ್ನು ಹಾಗೇ ಹೀರಿಕೊಳ್ಳುತ್ತವೆ ಎಂದು. ಇದರಿಂದ ಅಮರರವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಕೆಲಸ ಸಾಧಿಸಿದ ಖುಷಿಯಿಂದ ಮಾರ್ಕಂಡೇಯ ಋಷಿಗಳ ಹತ್ತಿರ ಬಂದು ಗುಹೆಯಲ್ಲಿ ನಡೆದ ಘಟನೆಯ ಸಂಪೂರ್ಣ ಚಿತ್ರವನ್ನು ವಿವರಿಸುತ್ತಾ ಮೊಟ್ಟೆಯ ಚಿಪ್ಪುಗಳನ್ನು ಅವರ ಕೈಲಿ ಕೊಡುತ್ತಾರೆ. ಅದನ್ನು ಕೈಗೆತ್ತಿಕೊಂಡ ಮಾರ್ಕಂಡೇಯ ಋಷಿಗಳು ಅದನ್ನು ತಮ್ಮ ಪ್ರಯೋಗಾಲಯಕ್ಕೆ ವರ್ಗಾಯಿಸಿ ಅಮರರವರಿಗೆ ಮತ್ತೆ ಡ್ರ್ಯಾಗನ್ ಬಳಿಗೆ ಹೋಗಿ ಅದರ ಚಲನವಲನವನ್ನು ಗಮನಿಸಲು ಸೂಚಿಸುತ್ತಾರೆ. ಈ ಘಟನೆ ಮುಗಿಯುವ ಹೊತ್ತಿಗೆ ಇನ್ನೊಂದೆಡೆ ವಸಿಷ್ಠರು ಸತ್ಯವತಿಯನ್ನು ಪಕ್ಷಿಯ ದೇಹದಿಂದ ಮುಕ್ತಿಗೊಳಿಸುವ ಯಜ್ಞ ಮುಗಿಯುತ್ತದೆ ಹಾಗೂ ಆ ಪಕ್ಷಿಯು ಯಜ್ಞದ ಕುಂಡಕ್ಕೆ ಬಿದ್ದು ಆ ಅಗ್ನಿಯಿಂದ ಸತ್ಯವತಿಯು ಹೊರಬರುತ್ತಾಳೆ. ಅವಳು ಹೊರಬಂದ ಕೂಡಲೇ ತಮ್ಮ ಶಕ್ತಿಯಿಂದ ಮಾರ್ಕಂಡೇಯರು ಸತ್ಯಲೋಕದಲ್ಲಿ ತಪಸ್ಸು ಮಾಡುತ್ತಿದ್ದ ರಿಚಕನನ್ನು ಅಲ್ಲಿಗೆ ಕರೆಸುತ್ತಾರೆ. ಪತಿಯನ್ನ ನೋಡದೆ ಪರಿತಪಿಸುತ್ತಿದ್ದ ಸತ್ಯವತಿ ರಿಚಕನನ್ನು ನೋಡಿದ ಕೂಡಲೇ ಅವಳ ಹೃದಯ ಸಂತುಷ್ಟಗೊಳ್ಳುತ್ತದೆ. ಆಗ ಇಬ್ಬರೂ ಒಟ್ಟಿಗೆ ಋಷಿಗಳ ಆಶೀರ್ವಾದ ಪಡೆದು ಸತ್ಯಲೋಕಕ್ಕೆ ಹೊರಡುತ್ತಾರೆ. ಈ ಘಟನೆ ಮುಗಿಯುವ ವೇಳೆಗೆ ಡ್ರ್ಯಾಗನ್ನ ಚಲನವಲನಗಳ ಬಗ್ಗೆ ಗಮನಿಸಲು ಹೋಗಿದ್ದ ಅಮರರವರು ಮತ್ತೆ ಮಾರ್ಕಂಡೇಯ ಋಷಿಗಳ ಹತ್ತಿರ ಬಂದು ಆ ಗುಹೆಯ ಹತ್ತಿರ ರಾಕ್ಷಸರು ತಕ್ಷಕನ ಗಾಢನಿದ್ರೆಯ ಬಗ್ಗೆ ಚರ್ಚಿಸುತ್ತಿರುವುದಾಗಿ ಹೇಳುತ್ತಾರೆ.
ಅದನ್ನು ಕೇಳಿಸಿಕೊಂಡ ಮಾರ್ಕಂಡೇಯರು ರಾಕ್ಷಸರು ತಕ್ಷಕನನ್ನು ಎಚ್ಚರಿಸಿ ಅವನಿಂದ ಏನಾದರೂ ಕೇಡು ಕೆಲಸ ಮಾಡಿಸಬಹುದಾದ ಸಾಧ್ಯತೆ ಇರುವುದರಿಂದ ಅದನ್ನು ಭಂಗಗೊಳಿಸಲು ಕೂಡಲೇ ವಿಷ್ಣು ವಾಹನನಾದ ಗರುಡನನ್ನು ಆಹ್ವಾನಿಸಿ ತಕ್ಷಕನನ್ನು ಎತ್ತಿಕೊಂಡು ಬರಲು ಆದೇಶಿಸುತ್ತಾರೆ. ಕೂಡಲೇ ಚೀನಾಕ್ಕೆ ಹಾರಿದ ಗರುಡನು ತಕ್ಷಕನನ್ನು ಎತ್ತಿಕೊಂಡು ಅವನ ಮೂಲಸ್ಥಾನವಾದ ನಾಗದೇಶ ಅಂದರೆ ನಾಗಾಲ್ಯಾಂಡ್ಗೆ ತರುತ್ತಾನೆ. ಅಷ್ಟು ಹೊತ್ತಿಗೆ ನಾಗಲೋಕ ತಲುಪಿದ್ದ ಮಹರ್ಷಿ ಅಮರ ನಾಗಗಳ ಮುತ್ತಾತನಾದ ತಕ್ಷಕನು ಜೀವಿಸಿರುವ ಬಗ್ಗೆ ನಾಗಗಳಿಗೆ ಹೇಳಿ ಅವನನ್ನು ಕರೆದುಕೊಂಡು ಹೋಗಲು ಹೇಳುತ್ತಾರೆ. ಆಗ ತಮ್ಮ ಮುತ್ತಾತನು ಮತ್ತೆ ಸಿಕ್ಕ ಖುಷಿಯಲ್ಲಿ ನಾಗಗಳು ಗುಹೆಯಿಂದ ಹೊರಬಂದು ಗರುಡನು ತಕ್ಷಕನನ್ನು ಬಿಟ್ಟಿದ್ದ ಜಾಗಕ್ಕೆ ಬಂದು ಸಂಭ್ರಮಾಚರಣೆಯಿಂದ ತಕ್ಷಕನು ಐದು ಸಾವಿರ ವರ್ಷಗಳ ಹಿಂದೆ ಭಾರತ ಬಿಟ್ಟು ಹೋಗುವ ಮುನ್ನ ಮಲಗುತ್ತಿದ್ದ ಕೋಣೆಗೆ ಕರೆದೊಯ್ಯುತ್ತಾರೆ. ಈ ರೀತಿ ಮಹರ್ಷಿ ಮಾರ್ಕಂಡೇಯ ಹಾಗೂ ಮಹರ್ಷಿ ಅಮರ ಶುಕ್ರಾಚಾರ್ಯರ ಹಾಗೂ ಅವರ ರಾಕ್ಷಸರಿಂದ ಆಗಬಹುದಾಗಿದ್ದ ಬಹುದೊಡ್ಡ ವಿಪತ್ತನ್ನು ತಡೆಯುತ್ತಾರೆ.
ಈ ರೀತಿ ಮಹರ್ಷಿ ಅಮರರವರು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಋಷಿ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದರು ಹಾಗೂ ಮನುಕುಲವನ್ನು ಸಾಕಷ್ಟು ಬಾರಿ ಕಾಪಾಡಿದರು ಕೂಡ. ಈ ರೀತಿ ಅನೇಕ ಕಥೆಗಳನ್ನು ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.